ಚಲೋ ಹಣ್ಣಾಗ್ಯಾವ ನೋಡಿ ಗಿಡದಾಗ.
ಭಾಗ್ಯ.
ಓ, ಈಗ ಬಂದ್ರನ? ಬರ್ರಿ ಒಳಗೆ ಬರ್ರಿ. ಯಾಕ ಇಷ್ಟಕ್ಕೆ ಸಿಟ್ಟಾಗಿರಿ?
ಸಿಟ್ಟಾಗದ ಆಮೇಲೆ ಎಲ್ಲದಾಳ ನಿನ್ ಮಗಳು?
ವಂದನ ಒಳಗದಾಳ್ರಿ. ಯಾಕೆ ಏನಾತ? ಅಲ್ಲ, ನೀವು ಯಾಕೆ ಹಿಂಗೆ ಸಿಟ್ಟಾಗಿರಿ ಅನ್ನೋದು ಅರ್ಥ ಆಗೋಲ್ತಲ್ಲ. ಅಯ್ಯೋ ದೇವ್ರೇ, ಯಾಕೆ ಹಿಂಗೆ ಸಿಟ್ಟಾಗ್ಯಾರ ಇವ್ರು? ಮತ್ತೆ ಯಾರು ಏನು ಹೇಳಿದ್ರೆ ಏನಾತಾಗ? ಕರ್ಮ, ಈ ಹುಡುಗಿನೂ ಮಾಡೋದು ಹಂಗ ಐತೆ. ಮತ್ತಿನ್ನೇನು, ಅದಕ್ಕೆ ಯಾರು ಏನು ಹೇಳ್ತಾರ ಅದನ್ನ ಬಂದವರ ಇವ್ರು ಒದ್ರಾಕ್ ನಿಂದಿರ್ತಾರ.
ವಂದನಾ, ವಂದನಾ.
ಏನಪ್ಪ?
ನಿನ್ನೆ ಆ ಮನಿ ಕಡೆ ಹೋಗಿದ್ಯಾ? ಹ್ಮ್.
ಅಯ್ಯೋ ದೇವ್ರೇ, ನಾನು ಹೋಗಿದ್ದೆ ಹೆಂಗೆ ಗೊತ್ತಾತಪ್ಪ? ಇ- ಇ- ಇಲ್ಲಪ್ಪ, ಹೋಗಿಲ್ಲ.
ವಂದನಾ, ಸುಳ್ಳು ಹೇಳ್ಬೇಡ, ನಿನ್ನೆ ಆ ಮನಿ ಕಡೆ ಹೋಗಿದ್ಯಾ?
ಇಲ್ಲಪ್ಪ, ಹೋಗಿಲ್ಲ.
ಸುಳ್ಳು ಹೇಳ್ತೀನಿ ನನ್ನಂತಿಲ್ಲ? ಆ ಅಣಿಮಣ್ಣನ್ ಮೇಲೆ ಅಪ್ಪ ಅನ್ನೋ ಪ್ರೀತಿ ಐತ್ಯಾ ನಿನಗ? ಎಷ್ಟು ಪ್ರೀತಿಯಿಂದ ನೋಡ್ಕೊಳಕತ್ತೀನಿ ಒಬ್ಳೆ ಮಗಳಂತೇಳಿ, ಆದ್ರೂ ನಿನಗೆ ಇದು ಯಾವ್ದು ಕಣ್ಣಾಗಿಲ್ಲಲ್ಲ ನಿನಗ.
ಇಲ್ಲಪ್ಪ, ಅದು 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 ನಾನು ಹೋಗಿಲ್ಲ. ಯಾರ ಅಣ್ಣ ಹೇಳಿದ್ನ? ಅವ್ನು ಬರ ಇಂಥವ ಕೆಲಸ ಮಾಡೋದು, ಅವ್ನು ಸುಳ್ಳು ಹೇಳ್ತಾನ.
ನಿಮ್ಮ ಅಣ್ಣ ಏನು ಹೇಳಿಲ್ಲ, ಅವನ್ ಪಾಡಿಗೆ ಅವನದಾನ. ಏನ ಅವನ್ ಕೆಲಸದಾಗ ಅವನದಾನ. ಶಾನ್ ಬೋಗ್ರು ಸಿಕ್ಕಿದ್ರ ಅವ್ರಂದ್ರ, ಏನ್ರಿ ಗೌಡ್ರೆ ರಾಜಿ ಆಗ್ಬಿಟ್ಟಿರ್ನ, ಯಾಕ ನಿಮ್ ಮಗಳು ಅಲ್ಲಿ ಹೋಗಿ ಬಂದ್ಲಲ್ಲ, ಅವಟ್ ಹಿಂಗ ಚಲೋ ಇರ್ರಿಪ್ಪ ಅಂದ್ ಹೋದ್ರು ಗೊತ್ತೇನ?
ಅಯ್ಯಯ್ಯೋ, ಈ ಶಾನ್ ಬಗ್ರಿಗೆ ಮಾಡೋಕ್ ಕೆಲಸ ಇಲ್ಲ, ಯಾಕರ ನೋಡಕ್ ಹೋಗಿದ್ದಾರಪ್ಪ.
ಎಷ್ಟು ಹೇಳ್ತೇನೆ ನಿನಗ ಅಲ್ಲಿ ಹೋಗ್ಬೇಡ ಅಂತೇಳಿ, ಎದಕ್ ಹೋಗಿದ್ದಿ? ಆ ಮನಿ ಮನ್ಯಾನವ್ರಲ್ಲ ಬರೀ ಸ್ವಸ್ಥ್ಯಾರ ಸತಿಗೆ ಬಂದ ಸ್ವಸ್ಥ್ಯವ್ರ ಒಡ್ಡುರಿತಾರ ಏನ, ಅವ್ರ ಮನಿ ನೆಳ್ಳುನು ನಿನ್ ಮ್ಯಾಲ್ ಬೀಳ್ಬಾರ್ದಂತ ನಾನು ಇಷ್ಟು ದೂರ ಬಂದ್ ಮನಿ ಮಾಡಿದ್ರು ಮತ್ತು ಮತ್ತು ನೀನ್ ಅಲ್ಲಿ ಹೋಗ್ಬೇಕಂತೀಯಲ್ಲ ನೀನ.
ಹೌದೇನೆ, ಹೋಗಿದ್ದೇನಾ? ಅವ ಅದು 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 ಶ- ಶ- ಶಾಂತವತಿ ಕ- ಕರ್ದಿದ್ಲು. ಅದು ಕರ್ದಿದ್ಲಂದ್ರ ಆ, ಅದು ಹಾ ಆ ದೇವಸ್ಥಾನಕ್ಕೆ ಹೋಗಿದ್ವಾ, ಶಾಂತವತಿ ಕುತ್ಕೊಂಡಿದ್ರ, ಅದೇನೋ ಉಪವಾಸ ವ್ರತ ಮಾಡಿದ್ರಂತ, ತಲೆ ತಿರ್ಗಾತಿತ್ತಂತ. ಅದಕ್ಕೆ ಒಂಚೂರು ಮನಿ ಮಠ ಬಿಡವ ಅಂತಂದ್ರು. ಪಾಪ ವಯಸ್ಸಾದಾರಲ್ಲ, ಅದಕ್ಕೆ ಒಂಚೂರು ಮನಿ ಮಠ ಬಿಟ್ಟು ಬಂದೆ ಅಷ್ಟೇ, ನಾ ಒಳಗೆ ಹೋಗಿಲ್ಲಪ್ಪ. ಯಾಕೆ ಹೋದಿ? ಯಾಕೆ ಬಿಡಾಕ್ ಹೋದಿ? ಏನ ಏನ ಅವ್ರ ಮನಿ ಮೆಟ್ಲ ಮೆಟ್ಟ ಬೇಡ ಅಂತ ಹೇಳೇನೇ ಹೇಳಿಲ್ಲ ನೀನ್ ನಾನು. ಎಲ್ಲಾರು ಸೇರಿ ಅನ್ಯಾಯ ಮಾಡಿರೋದು ನನಗೆ. ಅಂತದ್ರಾಗ ಈಗ ನೀ ಹೋಕ್ಕೇನ ಅಲ್ಲಿ? ಆ ತಲೆ ತಿರ್ಗದಲ್ಲ, ಹಾರ್ಟಾಗೆಲ್ಲ ಸತ್ರು ನೋಡಕ್ ಹೋಗ್ಬೇಡ.
ನೋಡು ವಂದನಾ, ಒಂದ ಸಲ ಹೇಳಾಕತ್ತೀನಿ, ಇನ್ನೊಂದು ಸಲ ನೀನ್ ಏನಾರ ಅಲ್ಲಿ ಹೋದಿ ನೀ ಅಲ್ಲೇ ಇದ್ಬಿಡು, ಇಲ್ಲಿ ಬರಕ್ ಹೋಗ್ಬಿಡ. ಇಲ್ಲ ನಾವೇ ಎಲ್ಲರ ಮನಿ ಖಾಲಿ ಮಾಡ್ಕೊಂಡು ಹೋಗಿ ಮತ್ತೆ ಈ ಮನಿನೂ ಖಾಲಿ ಮಾಡಿ ಹೋಗ್ಬಿಡ್ತೀನಿ, ಮತ್ತೆ ಎಲ್ಲರ ಹಾಳಾಗತ್ತಾಗ.
ಬ್ಯಾಡಪ್ಪ, ತಪ್ಪಾತು, ಇನ್ನೊಂದ್ಸಲ ಹೋಗಲ್ಲ.
ಬರೀ ನಿನ್ನಿಂದ ಮರ್ಯಾದೆ ತಗೊಳ್ಳೋದೇ ಆಕತ್ ನಂದು. ಆದಷ್ಟು ದೌಡ್ ನಿನ್ ಮದ್ವಿ ಮಾಡಿ ಕಳ್ಸಿನಿ ಅಂದ್ರ ಚಿಂತೆ ಬಿಡ್ತತಿ. ಅವಾಗ ಅದ್ ಹೆಂಗ್ ಹೋಗ್ತೀಯ ನೋಡ್ತೀನಿ.
ಅಲ್ಲ, ಸಾವಿರ ಸಲ ಹೇಳ್ತತಿ, ಮತ್ತೆ ಅದಕ್ಕೆ ಹೋಗಿದ್ದಿಲ್ಲ? ಏ ಅವ್ವ, ನೀನು ಅಪ್ಪನ ಗತಿನ ಮಾಡ್ತೀಯಲ್ಲವ. ಪಾಪ ಅತ್ತಿಗೆ ಅದೇ ತಲೆ ತಿರ್ಗಾಯ್ತು ಅಂದ್ನಲ್ಲ ನಾನು. ಸುಳ್ಳು, ಬರೀ ಸುಳ್ಳು. ಹ್ಮ್, ನಂಗೆಲ್ಲ ಗೊತ್ತೈತಿ. ಇನ್ನೊಮ್ಮೆ ಹೋಗ್ಬೇಡ, ಹೇಳಕತ್ತೇನೆ ಕೇಳು. ಅವ್ವ, ಇನ್ನಾರ ಬಿಡ್ರವ ಇದನ್ನೆಲ್ಲ ಸಿಟ್ಟು ದ್ವೇಷನ. ಅಪ್ಪ ಅಂತೂ ಹಂಗೆ ಮಾಡ್ತತಿ, ನೀನು ಹಂಗೆ ಮಾಡ್ತಿ. ಪಾಪ ಶಾಂತವತಿ ಎಷ್ಟು ಬೇಜಾರು ಮಾಡ್ಕೊಳಕತ್ತಿದ್ರು ಗೊತ್ತಾ? ಹ್ಞೂ, ಮಾಡ್ಕೊಂತಾರ ಮಾಡ್ಕೊಂತಾರ, ಗಳಿಗಿಸಿದ್ದ ಒಳಗ ಮೆದ್ದ ಅಂತೇಳಿ. ಇಲ್ಲಡಿಲೆ, ಅವ್ರು ಯಾವ ಬೇಜಾರು ಮಾಡ್ಕೊಳಂಗಿಲ್ಲ, ಎಲ್ಲ ನಾಟಕ. ಅವ್ರದ್ದೇನು ಕೇಳ್ತಿ, ಸುಮ್ಮನಿರು ಬಾಯಿ ಮುಚ್ಕೊಂಡು.
ಬೇಜಾರ್ ಮಾಡ್ಕೋತಾರಂತ. ಈ ಇಪ್ಪತ್ತು ವರ್ಷ ಆತ, ಏನ್ ಇಪ್ಪತ್ತು ವರ್ಷ ಆತ ಅವರಿಂದ ನನಗೆ ಅನ್ಯಾಯ ಆಗಿ, ಇವತ್ತಿನವರೆಗೂ ಅವ್ರಿಗೆ ಆಗ್ಲಾರ್ದ ಬೇಜಾರು ನೀನ್ ನೋಡಿದಾಗ ನಿನ್ನ ಮಾತಾಡ್ಸ್ದಾಗ ಅಷ್ಟೇ ಆಕತೇನ. ಅವತ್ತು ಒಂದು ಮಾತರ ಮಾತಾಡಿದ್ರಂತ ತಿಳ್ಕೊಂಡಿಯಾ? ಸುಮ್ಮನೆ ಇದ್ರು ಗೊತ್ತಾ? ಅಂಥವ್ರ ಹೆಸರು ನನ್ನ ಮುಂದೆ ಹೇಳಕ್ ಹೋಗ್ಬೇಡ. ಅಯ್ಯೋ ದೇವ್ರೇ, ಇವ್ರು ಹಿಂಗಂತಾರ ಅವ್ರು ಹಂಗಂತಾರ. ಹೋಗ್ಲಿ ಬಿಡು. ಅವ ಕಾಲೇಜ್ ಹೋಗ್ಬೇಕು, ಡಬ್ಬಿ ಕಟ್ಟಿ. ಹಾ ಕಟ್ಟೆ ನೋಡಿ ಬಂದೋಗ. ಬ್ಯಾಗ್ ಬುಕ್ ಎಲ್ಲೋತು? ಏ ಏ ಪರಕ, ಹಿಂಗಾದ್ರೆ ನೀ ಮದಿ ಮಾಡಲ್ಲವ ಈ ಜನ್ಮಕ್ ನಿನ್ ಮಗನ್ನ. ಇನ್ನೊಮ್ಮೆ ನಾ ಮಾತ್ರ ಕನ್ಯೆ ನೋಡಕ್ ಬರುದಿಲ್ಲ.
ನನಗಂತೂ ಮದ್ವೆ ಆಸೆನ ಹೋಗ್ಬಿಟ್ಟತಿ, ಒಲೆ ಒಲ್ಲ ಮದ್ವೆ ಮಾಡ್ಕೊಳಕ.
ತಡ್ಲ ತಡ್ಲ, ಈ ಹುಡುಗಿ ಹೋದ್ರ ಇನ್ನೊಂದು ಹುಡುಗಿ ನೋಡ್ತಾನೆ, ಸುಮ್ನಿರ್ನಿ.
ಏ ನಿನ್ನ ಅವನ ಮತ್ತ ಅದ್ ಎಂತ ಹುಡುಗಿಯರ್ ನೋಡ್ತೀಯ? ಏನಾಗಿದ್ಲಿಕ್ಕಿಗೆ?
ಏ ಸುಮ್ನಿರಿ, ಕಣ್ಣ ಎಲ್ಲಾರ ಲಾರಿ ಹೆಡ್ಲೈಟ್ ಆಗ್ಯಾವ. ಕಿವಿನ ಇಲ್ಲ ಹುಡುಗಿ, ಇತ್ತಿತ್ತಿತ್ತದಾವು. ಯಾವ ದೊಡ್ಡ ಇರ್ಬೇಕ ದೊಡ್ಡದಿಲ್ಲ, ಯಾವ ಸಣ್ಣದಿರ್ಬೇಕ ಸಣ್ಣದಿಲ್ಲ. ಸುಮ್ ಕುದುರಿ. ಆ ಸೀರೆ ಚಂದ ಇತ್ತು ನೋಡಿಲ್ಲ ಅಂತಲ್ಲ, ಅವ್ರ ಅವನು ಚಂದಿಲ್ಲಪ್ಪ, ನಂಗೇನು ಇಷ್ಟ ಆಗ್ಲಿಲ್ಲ. ಹಾ ಹಾ ಗೊತ್ತನ, ಅವ್ರ ಅವನ್ ತಗೊಂಡು ಏನ್ ಮಾಡ್ತಿದ್ದಾಳ ಹುಡುಗಿ. ಏ ಹಂಗಲ್ಲ shantakka, ತಾಯಿ ಅಂತ ಮಗಳು ನೋಲ್ಲಂತ ಸೀರೆ ಅನ್ನಂಗಿಲ್ಲನ ಹಂಗ. ಅವು ಚಂದಿದ್ರಲ್ಲ ಮಗಳು ಚಂದ ಇರಕ್ ಸಾಧ್ಯ. ಅವ್ರ ಅವನು ನಮ್ಮ ಮನಿನಾದ ಮಗಳು ನೋಡಿದ್ರೆ ಕಣ್ಣು ಹೆಡ್ಲೈಟ್ ಆಗ್ಯಾವ, ಕಾ ಕಿವಿ ನೋಡಿದ್ರೆ ಕಣ್ಣ ಕಾಣುವಲ್ಲ, ಕೂದ್ಲು ನೋಡಿದ್ರೆ ಕೊತ್ತಂಬರಿ ಶೂಡ್ ಆಗೈತಿ. ಏನಂತ ಮದಿ ಮಾಡ್ಕೋಬೇಕ? ಮೂಗು ನೋಡಿದ್ರೆ ಒಳಗೆ ಸೇರ್ಕೊಂಡೈತಿ, ಬಾಯಿ ನೋಡಿದ್ರೆ ಕಿಸಬಾಯಿ ಆಗೈತಿ. ಆ ಏನಯ್ಯಪ್ಪ ಹೂ ಬನ್ನೋದು ಕರಡಿ ಕೋಪ ಆಗೈತಿ ಅಂತ ಹುಡುಗಿನ ತಂದು ಕಟ್ಟಂತೀನಿ ಆತಾಗ. ಆ ಕೈಯ ಕಾಲ ಏನ್ ಆಕಾರ ಅಂತ ಆತಾಗ. ನನ್ನ ಮಗ ರಾಜ್ಕುಮಾರ್ ಇದ್ದಂಗದಾನ. ಅದು ಅಲ್ದೆ ಉಪ್ಪಿಟ್ಟು ಕೇಸರಿ ಬಾತು ತಿಂದೆ ಅಲ್ಲ, ಹೆಂಗಿತ್ತ? ಚಲೋ ಇತ್ತಲ್ಲ. ಸುಮ್ ಕುದ್ರು ಅಲ್ಲ. ಆ ಕೇಸರಿ ಬಾತ್ನಾಗ ಹುಡುಕಿ ಆಡಿದ್ರೆ ಒಂದು ಗೋಡಂಬಿ ಸಿಗುವಲ್ದು, ಒಂದು ಬದಾಮಿ ಸಿಗುವಲ್ವು. ಹಾ ಏನು ಉಪ್ಪಿಟ್ಟು ಉಪ್ಪಿಟ್ಟಿನಾಗ ಅಯ್ಯಯ್ಯೋ ದೇವ್ರೆ ಎಣ್ಣಿನೇ ಇಲ್ಲ ಚಂದಾಗಿ. ಹಾ ಒಂದು ಕಡ್ಲಿ ಬೇಳೆ ಉದ್ದಿನ ಬೇಳೆ ಕರ್ಬೇಕು ಕೊತ್ತಂಬರಿ ಏನು ಕಾಣುವಲ್ವ. ಇದೇ ನಿನಗೆ ರುಚಿ ಇತ್ತಾನೆ? ಅಯ್ಯೋ ನಿನ್ನವನ ಅಲ್ಲ ಪರಕ, ಹಂಗಿತ್ತು ಹಿಂಗಿತ್ತಂತೇಳಿ ಈ ನಮ್ನಿ ಆರ್ಸಿದ್ರ ನಾಳೆ ನೋಡು ಎಂತದರ ಬಂದು ಜೋಡಕತಿ. ಯಾವತ್ತು ಬಾಳ ಆರ್ಸಕ್ ಹೋಗ್ಬಾರ್ದು. ಹಾ ಅದು ಬಿಡು. ನಿಮ್ಮ ಅವನ ನನ್ನ ನಿನ್ನಂಗ ಜಿಪುಣಿ ಇರ್ಬೇಕಾಕಿನ, ಅದಕ್ಕೆ ದ್ರಾಕ್ಷಿ ಗೋಡಂಬಿ ಏನೋ ಹಾಕ್ಲಂಗ್ ಮಾಡ್ಯಾಳ ಉಪ್ಪಿಟ್ಟಿಗೆ ಆತು ಕೇಸರಿ ಬಾತಿಗೆ ಆತು. ಹ್ಮ್ ಅಲ್ಲ, ನೀನ್ ಬಂದರಿಗೆ ಒಂದ್ ಕರೆದು ಒಳಗೆ ಒಂದ್ ಕಪ್ ಚಾ ಕೊಡಕ ಇನ್ ಮುಂದ್ ಮಾಡ್ತಿ, ಮತ್ತೆ ಅವ್ರಿಗಂತೀಯನ? ಯವ್ವ ನನ್ನ ನನ್ನ ಗಂಡ ಇನ್ನೊಮ್ಮೆ ನಿನ್ನ ಮನಿ ಹೆಣ್ಣು ನೋಡ್ಬೇಕಂತೇಳಿ ಇರು ಕೆಲಸ ಬಿಟ್ಟು ಬರಾಕತ್ನಿ ಅಂದ್ರೆ ಕೆರು ತಗೊಂಡ್ ಬೆನ್ನ ತುಡಿತೀನಿ ಅಂದಾನೆ. ಯವ್ವ ಎಲ್ಲಿ ಹೊಡ್ಸ್ಕೊಳಕ್ ಹೋಗ್ಲಿ, ಹೊಕ್ಕ ನೀವು ನನ್ನ ಕೆಲ್ಸದವು. ನೋಡ shantakka ಹೆಂಗಂತಾಳ. ಅಲ್ಲ ಈಕಿ ನಾಳೆ ಈಕಿ ಮಕ್ಳಿಗೆ ಹುಡ್ಕ್ಯಾಡಂಗಿಲ್ಲ ನನ್ನ ಕನ್ಯೆನ ಹಂಗ ಮದಿ ಮಾಡ್ತಾಳ ನಾ ಕಣ್ಣು ಮುಚ್ಕೊಂಡು. ನೋಡ shantakka ಹೆಂಗಂತಾಳ. ಬಾ ಒಳಗ shantakka, ಚಾ ಕುಡ್ದು ಹೋಗುವಂತಿ. ಯವ್ವ ನಾನು ಮನೆಗೆ ಹೋಗ್ಕನಿ, ನಾನು ಒಬ್ರಲ್ಲ ಅಂತೇಳಿ ಇಬ್ರು ಸೊಸ್ತ್ಯಾರ ಮನ್ಯಾಗ ಬೇಕಾದಷ್ಟು ಕೆಲಸ ಇರ್ತಾವ. ಕೆಲಸ ಅನ್ನಕ್ಕೇನ್ ಬಿಡ, ನನಗೇನು ಹಚ್ಚಲ್ಲ. ಆದ್ರೂ ನಮ್ಮ ಅತ್ತಿ ಹಿಂಗೆ ಅಡ್ಯಾಡ್ಕೊಂತ ಕುಂದಿರ್ತಾಳ. ನಾವಾದ್ರೆ ಈಗ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕಂತ ಹೊಯ್ಕೋತಾವ. ಹ್ಮ್ ನಮ್ಗೆ ಅತ್ತೆ ಆದ್ರೂ ಸ್ವತಂತ್ರ ಇಲ್ಲ ಮನ್ಯಾಗ. ಆವು ಅತ್ತಿಗಳು ನಾ ಅತ್ತೆ ಒಂದು ಗೊತ್ತಾಗಲ್ತ. ಅದು ಅಲ್ಲದೆ ನಮ್ಮ ಗೌಡ್ರು ಆ ಸೊಸ್ತ್ಯಾರ ಕೈಯಾಗ ಊಟ ನೀಡಿಸ್ಕೊಂಡು ಉಣ್ಣಾಕ ಇಷ್ಟ ಪಡಂಗಿಲ್ಲ. ಅವ್ರಿಗೆ ನಾನು ಊಟಕ್ಕಿಟ್ರೆ ಇಷ್ಟ ಆಗೋದು. ಅದಕ್ಕೆ ಹೊಕ್ಕೇನಿ ಹೊಕ್ಕೇನ್ ತೋರ್ವ. ಅಯ್ಯಯ್ಯ ಸೀಮೆಗೆಲ್ಲ ಗಂಡ ಐತಿ ಇವ್ರಿಬ್ರು. ಆದ್ರೂ ಎಷ್ಟು ಪ್ರೀತಿದಾರ ನೋಡು. ನೀವು ಅದಿರಿ ಎಲ್ಲಾರ ಮುಂದೆ ಬರೀ ಬೈಯದ ಇರ್ತೀರಿ.
ಲೇ ಲೇ ಲೇ, ಇರೋ ಒಬ್ಬ ಮಗ ಬರ್ಬರ್ತಾ ವಯಸ್ ಮಿಕ್ಕಾಕತ್ತತ್ಲೇ, ಅವ್ನ್ ಮದ್ವಿ ಮಾಡ್ಬೇಕು. ಹಿಂಗ ನೀ ಕನ್ಯಾ ಆರ್ಸಕತ್ರ ಉಪಯೋಗ ಇಲ್ಲ. ನಾಳೆ ನಮ್ ದೋಸ್ತನ್ ಮಗಳದಾಳ ಒಬ್ಬಾಕಿ, ಬಾಳ ಚಂದದಾಳಂತ ಬಾ ಅಂದಿದ್ದ. ಮೂರ್ ಮಂದಿ ಹೆಣ್ಮಕ್ಳು ಅಂದಿದ್ರು. ನಾನು ನೋಡಕ ಹೋಗಿಲ್ಲ, ನೋಡಣ ನಾಳೆ ಒಬ್ಬಾಕಿ ನಾ ಒಬ್ನ ಹೋಗ್ಕನಿ, ಹೋಗಿ ನೋಡ್ಕೊಂಡು ಬಂದು ಫೋಟೋ ತಂದು ನನ್ನ ಮಗಕ್ಕೆ ತೋರಿಸ್ತೇನೆ. ಅವಂಗ ಇಷ್ಟ ಆತು ಲಗ್ನ ಫಿಕ್ಸ.
ಹ್ಞೂ ಮಾಡ್ರಿ ಮಾಡ್ರಿ, ಅದೊಂದು ಮಾಡ್ರಿ. ಅಂದ್ರೆ ನಾಳೆ ಸೊಸಿ ಬಂದಕ್ಕೆ ಅನ್ಲಿ ಅತ್ತಿ, ಏ ನೀ ಏನ್ ಕೊಟ್ಟಾಗಿಲ್ಲ ತಗೊಂಡಾಗಿಲ್ಲ, ಬಾಳ ಹಾರಾಡಬೇಡ, ಮುರಿದ್ ಮೂಲೆಯಾಗ ಕುಂದ್ರಸ್ತೇನೆ ಅನ್ಬೇಕಲ್ಲ ನನಗೆ. ಹ್ಮ್ ಬೇಷದಿರಿ. ಈಗ ಇನ್ನು ಸೊಸಿ ಬಂದಿಲ್ಲ, ಆಗ್ಲೇ ಅತ್ತಿ ಮೂಲ ಗುಂಪು ಮಾಡಕತ್ತೀರಿ.
ಅಯ್ಯೋ ದೇವ್ರಿ, ಇದು ಹಿಂಗಾತ ಹಂಗಾರೆ ವ್ಯವಹಾರ. ಆಯ್ತು, ನಾನು ಹೊಲ್ಕೊಂಟೇನ್ ಕೆಲ್ಸದವು ಏನ, ಹ್ಮ್ ಬೇರೆ ಕೆಲಸ ಮಾಡ್ಕೊ.
ಏನ್ ಕೆಲ್ಸ ಬಿಡಯಪ್ಪ, ಬಾಂಡೆ ತಿಕ್ಕೋಬೇಕು, ಜಗ್ಗ ಕಸ ಹೊಡ್ಕಲ್ ಒರ್ಸ್ಕೋಬೇಕು, ಮನಿ ಆಕಾರದ ಎಪ್ಪೈತಿ. ಬೆಳಗ್ಗೆ ಹೋಗೋ ಅವಸರದಾಗ ಅರ್ಧಂಬರ್ಧ ಮಾಡಿ ಹೋಗಿದ್ದೆ, ಈಗೆಲ್ಲ ಮಾಡ್ಕೋಬೇಕು ಅದನ್ನ.
ಅದನ್ನ ಹೇಳಿದ್ ನಿನಗೆ, ಒಬ್ಬಾಕಿ ಬಾಂಡಿ ತಿಕ್ಕಿ ಬೇಕಾದ್ರೆ ಹೇಳ್ತೀನಿ, ಒಬ್ಬಾಕೆ ತ್ರಾಸ ಆಕತಿ, ನಾಳೆ ಸೊಸಿ ಬಂದಿನ್ ಬೇಕಾರೆ ಆ ಬಾಂಡಿ ತಿಕ್ಕಕಿನ್ ಬಿಡಿಸುವಂತಿ, ಇಬ್ರು ಅತ್ತಿ ಸೊಸಿ ಸೇರ್ ಮಾಡ್ಕೊಳ್ಳುವಂತೀರಿ ಅಂತ ಹೇಳಿ. ನೀ ಎಲ್ಲಿ ಕೇಳ್ತಿ ನನ್ನ ಮಾತು?
ಆ ಅಕ್ಕಿಗೊಂದ್ ಖಾಲಿ ಪಗಾರ ಕೊಡ್ರಿ, ನನ್ನ ಕೈ ಏನ್ ಕಟ್ಟದಾವಿಲ್ಲ, ನಾ ಮಾಡ್ತೇನೆ. ಅಲ್ಲ ಅಪ್ಪ ಮಗ ನೀವು ದಿಮ್ರಂಗ ಅಂತ ಕುಂದ್ರದ್ ಬಿಟ್ಟು ಒಂಚೂರು ತಾಯಿಗೆ ಏನ್ ಬೇಕ ಏನ್ ಬೇಡ, ಅವ ಬಿಡು ಕೆಲಸದ ಇರ್ತಾನ. ನೀವರ ಒಟ್ಟು ಅಡಿಗೆ ಮನೆ ಬಂದು ಸಹಾಯ ಮಾಡೋದು ಕೇಳಬೇಡ್ರಿ. ಹೋಗ್ರಿ, ಕಸನಾರ ಹೊಡಿಬೋದಾ? ಎಷ್ಟ್ ಮಂದಿ ಗಂಡ್ಮಕ್ಳು ಕಸ ಹೊಡೆಯಂಗಿಲ್ಲ, ನಿಮ್ದೊಂದ್ ರಾಡೆ ತಗೋ. ಏನು ಗಂಡ್ಮಕ್ಳು ಕಸಾನೇ ಮುಟ್ಟ ಹೊಡೆಯಂಗಿಲ್ಲ, ಕಸಬರಿಗೆ ಮುಟ್ಟಂಗಿಲ್ಲ ಅನ್ನಂಗ ಮಾಡ್ತೀರಿ.
ಬಿಟ್ರು ಬಾಂಡೇನು ತಿಕ್ಕಿಸ್ತಿ ಬಿಡು ನೀನು. ಬರ್ತೇನೆ ಬರ್ತೇನೆ, ನನ್ನ ಕೆಲ್ಸದವು. ಗೌಡ್ರು ಬರಕ್ ಹೇಳಿದ್ರು ಹೊಲ್ದ ಕಡೆ, ಒಂಚೂರು ಏನ ಕೇಳ್ಕೊಂಡ್ ಬರ್ತೇನೆ. ಆ ಏನ ಏನ ಕೇಳ್ಕೊಂಡ್ ಬರ್ತೇನೆ ತಡಿ.
ಯವ್ವಾ ದೇವ್ರೇ, ಎಷ್ಟು ಕನ್ಯೆ ಆತ್ ನಾನು ನೋಡಾಕತ್ತಿ. ಹ್ಮ್ ಹಂಗ ಯವ್ವ ತಗ. ಅಲ್ಲ ಬರೋಬ್ಬರಿ ಹದಿನೈದು ಹೆಣ್ಣು ನೋಡು ಮಟ ಅಂದ್ರ ನಮ್ದು ಎಷ್ಟು ಲಕ್ಷ ಹೋಗೈತೆ, ಎಷ್ಟು ರೊಕ್ಕ ಹೋಗೈತೆ ಪೆಟ್ರೋಲ್ಗೆ. ಈ ಗಾಡಿ ಮಾಡ್ಕೊಂಡು ಕರ್ಕೊಂಡು ಹೋಗುದು, ಗಾಡಿ ಮಾಡ್ಕೊಂಡು ಹೋಗುದು, ನೋಡುದು, ಬರೋದು, ಎಷ್ಟು ರೊಕ್ಕ ಹೋಗೈತೆ ಏನ. ಏನ್ಲ ನೀನ್ ಏನ್ ದಿನ ಬರ್ಲಿಲ್ಲನ?
ಇನ್ನ ಬರ್ಲಿಲ್ಲ ನೋಡ್ಬೇವ ತಗ, ಸಾಕಾಗೈತ್ವ ನಂದು ಜಲಮ ತಗ. ಅದು ಎಂತ ಕನ್ಯೆ ಹುಡುಕ್ತಾರ ಏನೋ ಆ ಪಾರಕರ, ಅವ್ರ ಜೊತೆಗೆ ನಿಂತ್ಕೊಂಡು ಈಕೆ ಬೇಕೇ ತಗ.
ಅಯ್ಯವ್ವ ಬಿಸಿಲ ಸಾಕತೆ ಶಪ್ಪ ಸಾಕತೆ. ಯಮ್ಮ ನೀರ್ ಕೊಡ್ಬೆ ನೋಡವ ತಗೋ. ಅದಕ್ಕೆ ಹೇಳೋದು ಮನೆಯಿಂದ ಮಾಡ್ಕೋಬಾರ್ದು ಅಂತೇಳಿ. ಆ ಅಲ್ಲಲೇ ನೀನ್ ನನ್ ಸೇವೆ ಮಾಡ್ಬೇಕ, ನಾನ್ ನಿನ್ ಸೇವೆ ಮಾಡ್ಬೇಕ? ನೀರ್ ನಾನ್ ನಿನಗ್ ಕೊಡ್ಬೇಕನ? ದೊಡ್ಡ ಗನ್ಕಾರ್ಯಕ್ಕೆ ಹೋಗಿದ್ದೆಲ್ಲ ಅದಕ್ಕ ಏನಾತ ಅಣ್ಣ ಕಾಯ? ಅಯ್ಯಪ್ಪ ಅಣ್ಣ ಕಾಯ ಅಂತಿಲ್ಲ ಯಮ್ಮ, ಹೋಗಬೇ ಆಕಿ ಏನಪ್ಪ ಯವ್ವ, ಕಣ್ಣು ಇನ್ನೇನು ಹುಡುಗಿನೂ ಚಂದ ಇದ್ದಿದ್ದಿಲ್ಲ ಬಿಡು, ಒಪ್ಕೊಂತಾನಿ. ಹುಡುಗಿ ಸರಿ ಇದ್ದಿದ್ದಿಲ್ಲ ಈ ಸಲ ಹೋಗಿದ್ ಮಾತ್ರ. ಕಣ್ಣು ಇತ್ತು ತಾವು ತಲಿ ಕೂದಲನ ಈಟ್ ಚುಣ್ಕಿ ಅದಾವು. ಏನ ಒಟ್ಟ ನಮ್ಮ ಹುಡುಗ ಸಟ್ಟಾಗಂಗ ಇದ್ದಿದ್ದಿಲ್ಲ ಬಿಡಾಕಿ. ಅದಕ್ಕೆ ಪಾರಕ್ಕಗ್ ಮನ್ಸಿಗೆ ಬರ್ಲಿಲ್ಲ. ಚಂದಿದ್ರ ಆರಿಸ್ತಾಳ, ಇನ್ ಚಂದಿಲ್ಲ ಅಂದ್ರೆ ಬಿಡ್ತಾಳ, ಮುಗ್ದೋತ. ಆ ಕೋ ಇದು ಕೇಸರಿ ಬಾತ್ನ್ಯಾಗ ಗೋಡಂಬಿ ದ್ರಾಕ್ಷಿ ಇದ್ದಿಲ್ಲ ಅಂತ, ಉಪ್ಪಿಟ್ನಾಗ ಎಣ್ಣೆ ಇದ್ದಿದ್ದಿಲ್ಲ ಅಂತ. ಅದಕ್ಕೆ ಹ್ಮ್ ಅವ್ರು ಚಲೋ ಇಲ್ಲ, ಅವ್ರ ಅವನು ಚಂದಿಲ್ಲ, ಹಂಗ ಹಿಂಗಲ್ಲ ಹಳೆ ಲೊಟ್ಟಿ ಕಡಿ ಕಾಯಿ. ಇಲ್ಲೋಡ ಇನ್ನೇಮ್ ಏನಾರ ಆಕಿ ಆಕಿ ಮಗ್ಗ ಕನ್ನೆ ನೋಡ್ತಾಳ ಅಂತೇಳಿ ನೀ ಏನಾರ ಎಲ್ಲಾ ಕೆಲಸ ಬಿಟ್ಕೊಟ್ಟು ಹೋದಿ ಚಾಪ್ ಚಾಪಲ್ಲೇ ಹೊಡಿತೀನಿ ನಿನ್ನ. ಮತ್ತೆ ಹಂಗಲ್ಲ ನಡಿ, ನಿಮ್ಮ ಅವನ ಮನೆಗೆ ಇಲ್ಲಿ ಇರ್ಬೇಕಾಗಿಲ್ಲ ನೀನು. ನಿನ್ನವನ ನಾ ಏನ್ ನಿನ್ ಮಗನ್ ಮಾಡ್ಕೋತೀನಿ ಅಂತ ಬೆನ್ನತ್ತಿ ಬಂದಿದ್ನ? ನೀನ ಅಯ್ಯಯ್ಯೋ ತಿಪ್ಪುರ್ಸಂದ್ರಿ ನನ್ನ ಮೊಮ್ಮಗಳು ನನ್ನ ಮಗ್ಗ ಇರ್ಲಿ ಅಂತೇಳಿ ಜಲ್ ಬೀಳ್ತಿದ್ದೆ. ನಿನ್ ಮಗನು ನನ್ನಿಂದ ಬಿದ್ದಿದ್ನ, ಅದಕ್ಕೆ ಮಾಡ್ಕೊಂಡ್ರಿ. ನನಗರ ಇಷ್ಟನ ಇದ್ದಿದ್ದಿಲ್ಲ ನಿನ್ ಮಾಡ್ಕೊಳಕ ನಿನ್ನಂತ ನೋಡು. ಓ ನಿನ್ ಮಗನ ಯಾಕ್ಲೇ ಕುಣ್ಕಾಲಿ ನಿನ್ ಮೌನ? ನಮ್ಮ ತಮ್ಮ ಚಂದದಾನ ಮಸ್ತದಾನ, ಅವ್ನ್ ಕೊಟ್ಟ ಲಗ್ನ ಮಾಡ್ಬೇಕು ನನ್ನ ಮಗಳನ್ನ ಅಂತೇಳಿ ಮ್ಯಾಲ್ ಬಿದ್ದು ಯವ್ವ ಮಾಡ್ಕೋ ಯವ್ವ ಮಾಡ್ಕೋ ನಿನ್ನ ಮಗ್ಗ ಮಾಡ್ಕೋ ಅಂತೇಳಿ ಗಂಟು ಬಿದ್ದು ಮಾಡಿದ್ಲು. ನಾನು ಏನೋ ಮಗಳ ವ್ಯಾಮೋಹ, ಹೋಗ್ಲಿ ಬಿಡು ಭಾಳ ಕೇಳ್ತಾಳ, ಬ್ಯಾಡ ಅನ್ನೋದು ಬ್ಯಾಡ ಅಂತೇಳಿ ಹ್ಞೂ ಅಂತ ಒಪ್ಕೊಂಡೆ ಅಷ್ಟೆ.
ಗೊತ್ತೇನೆ? ಇಲ್ಲಾಂದ್ರೆ ನನ್ನ ಮಗ ರಾಜ್ಕುಮಾರ್ ರಾಜ್ಕುಮಾರ್ ಇದ್ದಂಗಿದ್ದ ಗೊತ್ತನ? <laughs> ಏನ್ ಎಲಿಜಬೆತ್ ರಾಣಿ, ನಿನ್ ಮಗ್ಗ ನಿನಗ ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್ ಬಾಜುಕ ಒಂದ್ ಟ್ಯಾಚು ಕಟ್ಟಿ ಬಿಡಿಸಿ ಬಿಡ್ತಿದ್ರು ನೋಡು ಸುಮ್ಕುದ್ರು. ಅಲ್ವೇ, ನಿನ್ ಮಗನ ತಲೆಯಾಗ ಹುಡುಕಿದ್ರ ನಾಲ್ಕು ಕೂದ್ಲಿಲ್ಲ, ಆ ಬಾಂಡ್ಲಿ ಮದಿ ಮಾಡ್ಕೊಳಕ್ ಯಾರು ಬರ್ತಿದ್ರು? ನನ್ನಂತ ಬ್ಯೂಟಿಫುಲ್ ಫಿಗರ್, ಎಷ್ಟು ವಯಸ್ಸಾದ್ರು ನೋಡಿದ್ರೆ ನನ್ನ ಮಕ್ಳು ಎದೆ ಉದ್ದ ಬೆಳೆದ್ ನಿಂತ್ರು ಇನ್ನ ಮಟನು ನನ್ನ ವಯಸ್ಸಾಗೈತಿ ಅಂತ ಯಾರು ಅನ್ನಂಗಿಲ್ಲ ಗೊತ್ತನ? ಎರಡು ಮಕ್ಳು ತಾಯಿ ಅನ್ನಂಗಿಲ್ಲ. ಸಂತೂರ್ ಸಂತೂರ್ ಯಾವ ಕಾಲೇಜ್ ಅಂತಾರೆ ಈಗೂ ಡ್ರೆಸ್ ಹಾಕೊಂಡಂದ್ರ ಗೊತ್ತಾ ಅಂತ ನನಗ ಮಾತಾಡ್ತಿ. ನನ್ನ ಮಗನ್ ತಲೆಯಾಗ ಮಕ್ಕಳರೆ ಕೂದ್ಲಿದ್ವು, ನೀನ್ ಮಾಡ್ಕೊಂಡ ಮಾಡ್ಕೊಂಡ ಎಲ್ಲ ಉದ್ರಿ ಹೋದ್ವು.
ಈಗ ಸುಮ್ಮನೆ ಹಾಕಿರೇನಿ ಇಬ್ರು?
ಮಾವ ನೀ ಹೇಳ ನಿಮ್ಮ ಅವ್ಗ ಬಾ ಕಾಡಕತ್ಲಂದ್ರ ನನ್ ತಲೆ ಕೆಡ್ತಂದ್ರ ಒಂದ ಒಂದ್ ಗುದ್ದೆ ಬಿಡ್ತೇನೆ ಮತ್ತೆ. ಯವ್ವ ಯವ್ವ ಯವ್ವ, ಈ ಮನ್ಯಾನ್ ಬಿಡಾಡಿ ಮಾಡ್ಕೊಳಬಾರ್ದಾಗಿತ್ಲಾ ಕರಿನ. ಹೊರಗಿನ ಸಸಿ ತಂದಿದ್ರ ಯವ್ವ ಎಷ್ಟು ಜೀವ ಮಾಡ್ತಿತ್ತು ನನಗದ. ಹೌದೌದು, ಹಾಲು ತುಪ್ಪದಾಗ ಅಭಿಷೇಕ ಮಾಡ್ತಿದ್ಲ ನಾಲ. ಏ ಮುದ್ಕಿ, ನಾನೇನೋ ನಿನ್ ಮೊಮ್ಮಗಳಂತೇಳಿ ಒಂದ್ ಹೊಟ್ಟೆ ಚಾ ಕೊಡ್ತೇನೆ, ಹೊತ್ತೊತ್ತಿ ಬಿಸಿ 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 ಮಾಡಿ ನಾವು ತಿನ್ನಕ್ಕಿಂತ ಮುಂಚೆ ನಿಂಗ್ ತೋಡ್ತೇನೆ. ಹಾ, ಬ್ಯಾರೆ ಹೊರಗಿನ ಕಿಂತಂದಿದ್ದೆ ಅಂದ್ರ ಮಕ್ಕಕ್ ಸ್ವಾಟಿಗ್ ತಿವುದು ನೀನ್ ಒಂದ್ ತಂಗಡ ರೊಟ್ಟಿ ಕೈಯಾಗ ಹೋಗಿತ್ತಿದ್ಲ, ನಾಯಿಗತೆ ಇಲ್ಲೇ ಕುಡ್ಕೊಂಡ್ ತಿನ್ಬೇಕಿತ್ತು ನೀನು. ಏನ ನನಗೇನಾರ ಅಂದಿ ನೋಡ್ ನೀನ್ ಮತ್ತೆ. ಯವ್ವ ಯವ್ವ, ಬಾಯಿ ಬಡಿಕಿನ್ ಕಟ್ಕೊಂಡೆ ನನ್ನ ಮಗಳಿಗೆ ಫೋನ್ ಹಚ್ಲ, ಫೋನ್ ಹಚ್ಲ ನಿಮ್ಮ ಅಕ್ಕಗೆ ಫೋನ್ ಹಚ್, ಬರ ಕೇಳಕ್ಕೆ ಎರಡು ದಿನ ತಲೆ ಹಿಡ್ಸಾಳ ಇಲ್ಲಿ.
ಯವ್ವ ದೇವ್ರೆ, ಅಲ್ವೇ ಮತ್ತು ಅಮ್ಮ ಮೊಮ್ಮಗಳು ಅಂದ ನೀವು ನನ್ನ ಕಡೆಯಲ್ಲಿ ಮಾಡ್ತೀರಿ, ನೋಡಿದ್ರೆ ಮಾತಿಗೊಮ್ಮೆ ಜಗಳ ಮಾಡ್ತೀರಿ. ಆದ್ರೂ ಅಮ್ಮನ ಮೊಮ್ಮಗಳು ಬಿಟ್ಕೊಡಲ್ಲ, ಮಮ್ಮನ್ನ ಮೊಮ್ಮಗಳನ್ನ ಅಮ್ಮ ಬಿಟ್ಕೊಡಂಗಿಲ್ಲ. ಆದ್ರೂ ಅಯ್ಯಯ್ಯ ಅತ್ತಿ ಸೊಸಿಕ್ಕಿಂತ ಬಲ ಜಗಳ ಮಾಡ್ತೀರಿ.